ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅನ್ಕೊಂಡಿದೀನಿ. ಆ, ನಿಮ್ಮೆಲ್ಲರಿಗೂ ನಮ್ಮ ಮನೆ ಮನೆ ಸಾಧಕರ ವಿಭಾಗಕ್ಕೆ ಸ್ವಾಗತ. ಆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಅಲ್ವಾ, ಲಕ್ಷ್ಮೀನಾರಾಯಣ್ ಭಟ್ರದೊಂದು ಸಾಲಿದೆ, ಆ ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ ಒಂದು ಸಾಲಿದೆ ಅಲ್ವಾ. ಸೊ ಈ ತಪ್ಪು ಸರಿ, ನ್ಯಾಯ ಅನ್ಯಾಯ, ಆ ಒಳ್ಳೇದು ಕೆಟ್ಟದು, ಅಥವಾ ಆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದ್ರ ಬಗ್ಗೆ ವಿಮರ್ಶೆ ಮಾಡಿ ಆ ಯಾರು ಅಪರಾಧಿ ಯಾರು ನಿರಪರಾಧಿ ಅಂತ ಒಂದು ಚರ್ಚೆಯಲ್ಲಿ ಆ ನಿರು ಒಂದು ಪ್ರೂವ್ ಮಾಡುವಂತಹ ಒಂದು ಕೆಲಸ ಯಾರು ಮಾಡ್ತಾರೆ ಅಂದ್ರೆ ವಕೀಲರು. ಆ ವಕೀಲರು ನಮ್ಮೊಂದಿಗೆ ಇದ್ದಾರೆ. ಇವರು ಕೆನಡಾದಲ್ಲಿ ಹೆಸರಾಂತ ವಕೀಲರು ಕೂಡ. ಹಲವಾರು ಕೇಸ್ಗಳನ್ನ ಇವರು ಫೇಸ್ ಮಾಡಿದ್ದಾರೆ, ವಿನ್ ಆಗಿದ್ದಾರೆ. ಇವರೆಲ್ಲರಿಗೂ ಬೇಕಾದಂತಹ ಮಹಿಳಾ ವಕೀಲರು. ಸೊ ನಿಮ್ಮೆಲ್ಲರಿಗೂ ಕುತೂಹಲ ಇದೆ, ಕಾತರ ಇದೆ, ಆ ವಕೀಲರನ್ನ ನಾನು ಮೀಟ್ ಮಾಡಿಸ್ಬೇಕು ಅಂತ ಇವತ್ತು ತುಂಬಾ ಎಕ್ಸೈಟ್ಮೆಂಟ್ ಇಂದ ನಾನು ಬಂದಿದ್ದೀನಿ. ಇವರು ಆ ಹೆಸರಾಂತ ವಕೀಲರು ಅಂತ ನಾ ಹೇಳ್ದೆ. ಆ ಬನ್ನಿ, ನಾನು ಇವರನ್ನ ಮೀಟ್ ಮಾಡಿಸ್ತೀನಿ. ಇವರು ಸವಿತಾ ರಾಮಪ್ರಿಯನ್ ಅಂತ, ಆ ನಮಗೆ ಕನ್ನಡಿಗರು ಹೆಚ್ಚಾಗಿ ಆಪ್ತರು. ಬನ್ನಿ, ಅವರನ್ನ ಮೀಟ್ ಮಾಡಿಸ್ತೀನಿ, ಅವರೊಂದಿಗೆ ನಾವು ಚರ್ಚೆ ಮಾಡೋಣ. ನಿಮ್ಮೆಲ್ಲರಿಗೂ ಹಲವಾರು ಕುತೂಹಲಕರ ಮಾಹಿತಿಯನ್ನ ನಾನ್ ಕೊಡಕ್ಕೆ ರೆಡಿ ಆಗಿದ್ದೀನಿ, ಕೇಳೋದಕ್ಕೆ ನೀವ್ ರೆಡಿ ಆಗಿದ್ದೀರಾ? ಬನ್ನಿ ಹೋಗೋಣ. ಆ ನಮಸ್ತೆ ಸವಿತಾ ಅವರೇ, ಹೇಗಿದ್ದೀರಿ?
ನಮಸ್ಕಾರ ಅಶ್ವಿನಿ, ಚೆನ್ನಾಗಿದ್ದೀನಿ.
ಹಾ ಮೊದಲಿಗೆ ನಮ್ಮ ಚಾನೆಲ್ಗೆ ನಿಮ್ಗೆ ಸ್ವಾಗತ, Videshdalli jeevana ಅನ್ನೋ ಚಾನೆಲ್ಗೆ. ಆ ಹೆಚ್ಚಾಗಿ ಮೊದಲೇ ಮೊದಲನೇದೇನಂದ್ರೆ ನಾನು ನಿಮ್ಗೆ thanks ಹೇಳ್ಬೇಕು, because ನಿಮ್ಮ ಒಂದು ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ನಮ್ಗಾಗಿ ಸಮಯನ ನೀವು ಮುಡಿಪಾಗಿ ಕೊಟ್ಟಿದ್ದೀರಿ. I am so thankful to you and
ನನಗೂ ನಾನು ನಿಮಗೆ ಧನ್ಯವಾದ ಹೇಳಬೇಕು. ನನ್ನ ಪ್ರೊಫೆಷನ್ ಬಗ್ಗೆ ಒಂದು ನೀವು ಎಲ್ರಿಗೂ ಹೇಳಬೇಕು, ಎಲ್ರಿಗೂ ಆ ಒಂದು ನಾಲೆಜ್ ಬರಬೇಕು ಅಂತ ನನ್ನ ಇಂಟರ್ವ್ಯೂ ಮಾಡ್ತಾ ಇರೋ.
correct,
I am very happy.
thank you so much. ಏನಂದ್ರೆ ನಮ್ಮ ಚಾನೆಲ್ ಅಲ್ಲಿ ಮನೆ ಮನೆ ಸಾಧಕರ ವಿಭಾಗವನ್ನ ಮಾಡ್ತಾ ಇದೀವಿ. ಇನ್ ಅಂಡ್ ಅರೌಂಡ್ ಸುತ್ತಮುತ್ತಲು ಯಾರ್ಯಾರು ಈಗ ಎಲ್ಲಾರ ಮನೆಯಲ್ಲೂ ಸಾಧಕರು ಇದ್ದೇ ಇರ್ತಾರೆ. ತಾಯಿಯು ಕೂಡ ಸಾಧಕಳೇ, ತಂದೆಯು ಕೂಡ ಸಾಧಕರೇ ಕೂಡ. ಹೆಚ್ಚಾಗಿ ಹೊರಗಡೆ ಬೆಳಕಿಗೆ ಬಂದಿರೋದಿಲ್ಲ, ಗುಪ್ತಗಾಮಿನಿಯಾಗ ಒಳಗನೆ ಉಳ್ಕೊಂಡ್ಬಿಡತ್ತೆ. ಸೊ ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ ನಮ್ಮ ಭಾರತದ ಸಂಸ್ಕೃತಿ ಸಂಪ್ರದಾಯ ಇಲ್ಲಿಯೂ ಕೂಡ ನಡೀತಾ ಇದೆ, ಇಲ್ಲೂ ಕೂಡ ಸಾಧಕರು ನಮ್ಮ ಭಾರತದಿಂದ ಈ ದೇಶದಲ್ಲಿಯೂ ಕೂಡ ಸಾಧನೆಯನ್ನ ಮಾಡಿ ತೋರಿಸ್ತಾ ಇದ್ದಾರೆ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಈ ಥೀಮ್ ನಾವು ಮಾಡ್ತಾ ಇದೀವಿ. ಸೊ ಇದಕ್ಕಾಗಿ ನಿಮ್ಗೆ ಆ ಈ ಥೀಮಿಗೂ ಸ್ವಾಗತ ಮತ್ತು ನಮ್ಮ ಚಾನೆಲ್ಗೂ ಸ್ವಾಗತ. ಆ ಸವಿತಾ ಅವರೇ, ನಾನು ಆಗ್ಲೇ ಆಡಿಯನ್ಸ್ಗೆ ಹೇಳ್ಬಿಟ್ಟಿದೀನಿ ಆ ಇವರು ವಕೀಲರು ಅಂತ ಹೇಳಿ. ಸೊ ವಕೀಲರು, ನ್ಯಾಯಾಲಯ ಮತ್ತು ಆ ಆ ಎಲ್ಲ ಒಂದು ಪರಿಸರ ಹೇಗಿರತ್ತೆ, ಆ ಇಲ್ಲಿ ಇಲ್ಲಿಯೂ ಕೂಡ ಕಾನೂನಿನ ವ್ಯವಸ್ಥೆ ಹೇಗಿರತ್ತೆ, ಯಾವ ತರ ಇನ್ಫಾರ್ಮೇಶನ್ ಕೊಡಿ ಅಂತ ನಮ್ಮ ಆಡಿಯನ್ಸ್ ಕೇಳ್ತಾ ಇದ್ರು. ಸೊ ಆ ಎಲ್ಲ ಕುತೂಹಲಕಾರಿ ವಿಷಯನ ನಾನು ನಿಮ್ಮಿಂದ ತಿಳ್ಕೊಳ್ಳೋಕೆ ಕಾತರದಿಂದ ಕಾಯ್ತಾ ಇದ್ದೀನಿ. ಸೊ ಮೊದ್ಲಿಗೆ ಸವಿತಾ ಅವರೇ, ನಿಮ್ಮ ನೀವು ಹುಟ್ಟಿದ್ದೆಲ್ಲಿ, ಆ, ನಿಮ್ಮ ವಿದ್ಯಾಭ್ಯಾಸ ಏನಾಯ್ತು, ಇಂಡಿಯಾದಲ್ಲಿ ನೀವು ಯಾವಾಗ ಕ್ಯಾನಡಾಗೆ ಬಂದ್ರಿ, ಇದೆಲ್ಲ ಒಂಚೂರು ನಮಗೆ ವೀಕ್ಷಕರಿಗೆ ಹೇಳ್ಕೊಟ್ರೆ ಖುಷಿ ಆಗತ್ತೆ.
ಖಂಡಿತ ಖಂಡಿತ ಅಶ್ವಿನಿ. ಮೊದಲು ಬಿಫೋರ್ ನನ್ನ ಇದ್ರ ಬಗ್ಗೆ ಹೇಳಕ್ಕಿಂತ ಮುಂಚೆ ವಕೀಲರು ಅಂತ ಹೇಳಿದ್ರೆ ಆಕ್ಚುಲಿ ನಾನು ಲೈಸೆನ್ಸ್ ಪ್ಯಾರಾಲೀಗಲ್.
ರೈಟ್. ಹ್ಮ್
ಅದು ಸುಮಾರು ಜನಕ್ಕೆ ಗೊತ್ತಿರಲ್ಲ what is the paralegal ಅನ್ನೋದು.
ಓಕೆ. ಹಾ,
ಅದೇನಾಗತ್ತೆ ಅಂದ್ರೆ ವಕೀಲರು Lawyers ಅಂದ್ರೆ ಯಾವತ್ತೂ ಎಲ್ರಿಗೂ ಏನಂದ್ರೆ ಓ ಇವ್ರ ಹತ್ರ ಹೋದ್ರೆ ನಮಗೆ ದುಡ್ಡು ಖರ್ಚಾಗತ್ತೆ ಅಂತ.
ಕರೆಕ್ಟ್. ಹಾ.
ಸೊ ಅದಕ್ಕಾಗಿ ಇಲ್ಲಿ ಲಾ ಸೊಸೈಟಿ ಅನ್ನೋ ಒಂದು ಆರ್ಗನೈಸೇಷನ್ ಬಂದು ಹೇಳ್ತು, ಓಕೆ ಇವ್ರುಗಳು ಕಡಿಮೆ ತಗೊಂತಾರೆ, ಬಟ್ ಇವರು ಅಷ್ಟು ಮಟ್ಟಕ್ಕೆ ಅವರು ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಇವ್ರನ್ನ ನಾವು ಒಂದು ಲೈಸೆನ್ಸ್ ಇದು ಮಾಡಿ ರೆಗ್ಯುಲೇಟ್ ಮಾಡಿ ಇವ್ರನ್ನ ಮುಂದಕ್ಕೆ ಹಾಕಿದ್ರೆ ಪಬ್ಲಿಕ್ಗೂ ಸ್ವಲ್ಪ ಅವ್ರಿಗೆ ಒಳ್ಳೆ ನ್ಯಾಯನೂ ಸಿಗತ್ತೆ, ಪ್ಲಸ್ ಅವ್ರ ಅವ್ರಿಗೊಂದು ರೆಪ್ರೆಸೆಂಟೇಷನ್ ಇರತ್ತೆ.
ಕರೆಕ್ಟ್. ಹ್ಮ್ ಹ್ಮ್ ಕರೆಕ್ಟ್. S.
Access to justice program ಅಂತ ಶುರು ಮಾಡಿದ್ದವರು.
ಹ್ಮ್ ಹ್ಮ್
ಹಂಗಾಗಿ ನಾವು ಪ್ಯಾರಾಲೀಗಲ್ಸ್ ಬಂದಿರೋದು ನಾವು.
ಓ ವಾವ್.
ಬಟ್ ಎಜುಕೇಶನ್ ನಮ್ ನಾವು ಎಜುಕೇಶನ್ ಮಾಡಿ ಬಾರ್ ಎಕ್ಸಾಮ್ ತಗೊಂಡೇ ಬರೋದು ನಾವು.
Hmm ಓಕೆ.
ಬಟ್ ಏನಂದ್ರೆ ವಕೀಲರಿಗೆ, Lawyers ಅವರು ಲಾ ಬಗ್ಗೆ ಇನ್ನ ಜಾಸ್ತಿ ಡೀಪ್ ಆಗಿ ಓದ್ತಾರೆ.
Hmm okay.
ನಮ್ದು ಒಂದು ನಮ್ ಏನ್ ಪ್ರೊಫೆಷನ್ ನಲ್ಲಿ ಯಾವ್ದು ಅಲೋಡ್ ಇರತ್ತೋ ಅದನ್ನ ಮಾತ್ರ ನಾವು ಓದ್ಬಿಟ್ಟು ಅದಕ್ಕೆ ತಕ್ಕಂಗೆ ಒಂದು ಲೈಸೆನ್ಸ್ ತಗೊಂಡು ನಾವು ಜನರಿಗೆ ಸೇವೆ ಮಾಡ್ತೀವಿ.
Correct.
So ಹಂಗಾಗಿ ನಾನು licence paralegal. So I just wanted to
Oh, licence paralegal ಅಲ್ಲಿ ವೀಕ್ಷಕರೇ ನೋಡಿ, ಇವರು ಲೈಸೆನ್ಸ್ Notary paralegal ಆ ಡಿವಿಷನ್ ಅಲ್ಲಿ ಇವರು ಹೆಚ್ಚಾಗಿ ಕಾರ್ಯಗಳನ್ನ ಮಾಡ್ತಾರೆ. ಸೊ ಆದ್ರೂ ಕೂಡ ಇವರಿಗೆ ಇಲ್ಲಿನ ಕಾನೂನಿನ ವ್ಯವಸ್ಥೆ ಮತ್ತು ನ್ಯಾಯಾಲಯ ಹೇಗಿರತ್ತೆ, ನ್ಯಾಯಾಂಗ ಯಾವ ರೀತಿ ಕೆಲಸ ಮಾಡತ್ತೆ ಎಲ್ಲನೂ ಕೂಡ ಇವರು ತುಂಬಾನೇ ತಿಳ್ಕೊಂಡಿದ್ದಾರೆ, ಎಲ್ಲನೂ ಅದ್ರಲ್ಲೂ ಕೂಡ ಭಾಗಿಯಾಗಿದ್ದಾರೆ ಇವರು. ಸೊ ನಾನು ಅದೆಲ್ಲ ವಿಷಯಗಳನ್ನ ನಿಮ್ಮೊಂದಿಗೆ ಹಂಚ್ ಅವರಿಂದ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಸವಿತಾ ಅವರೇ, ನೀವು ನಿಮ್ಮ ಫ್ಯಾಮಿಲಿ ಹೇಗೆ, ನೀವು ಯಾವಾಗ ಕ್ಯಾನಡಾಗೆ ಬಂದ್ರಿ, ಅದೆಲ್ಲ ಒಂಚೂರು ನಮ್ಗೆ introduction.
ಖಂಡಿತ ಖಂಡಿತ. ಸೊ ಅಶ್ವಿನಿ ಅವರೇ, ನಾನು ಬಂದು ಹುಟ್ಟಿದ್ದು ಬೆಂಗಳೂರು.
ಓಕೆ.
ಫಸ್ಟು ಇನಿಷಿಯಲ್ ಆಗಿ ಮಾಡಿದ್ದು B B M finance.
Oh oh my god.
Finance finance field ನಲ್ಲಿ ಇದ್ದೆ ಆಕ್ಚುಲಿ.
ಹಾ.
ನಾನು ಥಾಮ್ಸನ್ ಫೈನಾನ್ಷಿಯಲ್ ಅಂತ ಒಂದು company, U S company, U S base company ಕೆಲಸ ಮಾಡ್ತಾ ಇದ್ದೆ.
ಓ
ಆಮೇಲೆ ಮದುವೆ ಆಯ್ತು. ಮದುವೆ ಆದ ಮೇಲೆ ಹೆಚ್ಚು ಕಡಿಮೆ ಸುತ್ತಾಡ್ತಾನೆ ಇದ್ದೆ.
ಓ ಮೈ ಗಾಡ್.
ಸೊ ಹಂಗಾಗಿ ಒಂದು ಅಫಿಷಿಯಲ್ ಇದ್ನಲ್ಲಿ ನನ್ ಕೆಲಸ ಮಾಡಕ್ ಆಗಿರ್ಲಿಲ್ಲ, because U S ಹೋದೆ, ಕೆಲಸ ಬಿಡ್ಬೇಕಾಯ್ತು.
ಹಾ.
ಆಮೇಲೆ ನನಗೆ ಒಂದು ಹಿಂಗೆ ಒಂದು ಫ್ರೆಂಡ್ ಮೂಲಕ ಒಂದು I T ರಿಕ್ರೂಟ್ಮೆಂಟ್ಗೆ ಸೇರ್ಕೊಂಡೆ.
ಹ್ಮ್
In fact I was doing very good there also.
Okay.
But ಮತ್ತೆ ಅಲ್ಲಿಂದ ಟ್ರಾವೆಲ್ ಮಾಡ್ಬೇಕಾಯ್ತು, ಜರ್ಮನಿಗೆ ಹೋಗ್ಬೇಕಾಗಿತ್ತು. Then we came back. So ಹಂಗಾಗಿ ಒಂಥರ ಒಂದು ಪ್ರಾಪರ್ ಪ್ರೊಫೆಷನ್ ಅಂತ ಮಾಡ್ಕೊಳಕ್ ಆಗ್ಲಿಲ್ಲ.
ಆಯ್ಕೆ ಮಾಡ್ಕೊಳಕ್ಕೆ ಓ
ಸೊ ಆಮೇಲೆ ಕೆನಡಾಗೆ ಬಂದು ನಾನು ನನ್ನ ಮಗ ಹನ್ ಎರಡು ವರ್ಷ ಇದ್ದಾಗ ಬಂದೆ.
ಹಾ
ಸೊ ಈಗ ಅವ್ನು ಹದಿನಾರು, ಸೊ ಹದಿನಾಲ್ಕು ವರ್ಷ ಆಯ್ತು ಕೆನಡಾಗ್ ಬಂದು.
okay oh my god, fourteen years.
So yeah fourteen years.
ಹ್ಮ್ Hmm
So ಇಲ್ಲಿ ಮೊದಲು ಬಂದೆ ಕೆನಡಾ. ಕೆನಡಾ ಗೊತ್ತಲ್ಲ, ಬಂದ ತಕ್ಷಣ ಫಸ್ಟ್ ಥಿಂಗ್ ಚಳಿ, ಅದು ಅಭ್ಯಾಸ ಆಗ್ಬೇಕು.
ಓ ಮೈ ಗಾಡ್, ನಾನು ಎಷ್ಟೋ ವೀಕ್ಷಕರಿಗೆ ಹೇಳ್ಬಿಡ್ತೀನಿ ವಿಡಿಯೋದಲ್ಲಿ ಘೋರ ಶಿಕ್ಷೆ ಅದು ಚಳಿ ಅಂತ.
ಯಾ, ಸೊ ಚಳಿ ಅದು ಮೇನು.
ರೈಟ್,
ಪ್ಲಸ್ ಮಗ ಚಿಕ್ಕವನಿದ್ದ ಅವಾಗ ಇನ್ನು ನಾನು ಒಂಥರ ಕೆಲಸ ಮಾಡ್ಬೇಕು ಅನ್ನೋ ಯೋಚನೆ ಬಂದಿರ್ಲಿಲ್ಲ.
correct, right,
ಆಮೇಲೆ ಇಲ್ಲಿ ಬೇಡ, ಕೆನಡಾ ಬೇಡ, ವಾಪಸ್ ಹೋಗೋಣ ಅಂತ ಇನಿಷಿಯಲಿ ಥಾಟ್ ಇತ್ತು.
ಓಕೆ.
ಅವಾಗ I got pregnant with my twins.
Oh
So ಹಂಗಾಗಿ then we said okay, we have to settle down here, there is no other this thing ಅಂತ, ಆಪ್ಷನ್ ಇಲ್ಲ ಅಂತ ಇಲ್ಲಿ ವಿ ಸೆಟಲ್ ಡೌನ್.
okay, Option ಇಲ್ಲ ಅಂತ. ಹ್ಮ್ ರೈಟ್.
ಮಕ್ಕಳು ಆಮೇಲೆ ಹುಟ್ಟಿದ್ರು, ಅವ್ರಿದ್ನಲ್ಲಿ ನಾನು ಬ್ಯುಸಿ ಇದ್ದೆ, ಹೌಸ್ ವೈಫ್ ಆಗಿ I was throughout.
ಹ್ಮ್ ಹ್ಮ್ hmm Hmm
But after that ನನ್ನ ಹಸ್ಬೆಂಡು ಹೇಳಿದ್ರು, ನೋಡಿ ಇಷ್ಟು ದಿನ ನೀನು ಮಾಡಿದ್ಯಾ ಹೌಸ್, ಬಟ್ ನಿನಗೆ ಅಂತ ಒಂದು ಏನಾದ್ರು ಒಂದು ಬೇಕು.
ಹ್ಮ್ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋ.
ಸಿ it's not, ಅವ್ರೇನಂದ್ರು ಇದು ದುಡ್ಡಕ್ಕೋಸ್ಕರ ಅಲ್ಲ, ಇದು ನಿನ್ನ ಸ್ಯಾಟಿಸ್ಫ್ಯಾಕ್ಷನ್.
ಹ್ಮ್ ಹ್ಮ್
ನೀನು ನಾಳೆ ನಿನ್ ಮಕ್ಕಳು ದೊಡ್ಡವರಾಗಿ ನೀನ್ ಏನಮ್ಮ ಮಾಡ್ದೆ, ಬರೀ ಇಷ್ಟ್ ಮಾಡಿ ಅಡ್ಗೆ ಮಾಡ್ಬಿಟ್ಟು ನೋಡ್ಕೊ, ಅದು ಕಡಿಮೆ ಅಲ್ಲ, ಬಟ್ ಅವ್ರ ಅವ್ರ ಪ್ರಕಾರ ಇಷ್ಟೇನಾ ಅನ್ನೋ ಒಂದು ಇದು ಬಂದ್ಬಿಡತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಅಷ್ಟೇ ಆಯ್ತು. ಹಾ, ನೋಡಿ ಅಲ್ಲಿ ನಿಮ್ಮ husband good motivator ನಿಮ್ಗೆ,
Yes, yes, of course, he's been a big, you know, he's a backbone and he's my support throughout.
Support. Oh super, right.
So ಹಂಗಾಗಿ was just kind of first, ಯಾಕಂದ್ರೆ ನಾನು ಅಕೌಂಟಿಂಗ್ ನಲ್ಲಿ ತುಂಬಾ ಚೆನ್ನಾಗಿದ್ದೆ.
ಅದೇ ನನ್ಗೀಗ curious, I am so curious, ನೀವು account ಸ್ಟ್ರೀಮಿಗೂ ಈ ಲಾ ಸ್ಟ್ರೀಮಿಗೂ ಅಜಗಜಾಂತರ ಉತ್ತರ ದಕ್ಷಿಣ ಹೇಗೆ ಇದು ಕನೆಕ್ಷನ್ ಬೆಳೆದ್ಬಿಡ್ತು ಅಂತ?
Yeah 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 so ಆಕ್ಚುಲ್ ಆಗಿ let me be very honest Ashwini ಅವರೇ, ನನಗೆ ಲಾ ಪ್ರೊಫೆಷನ್ ಅನ್ನೋದು ಮುಂಚಿಂದನೂ ಇಷ್ಟ ಆಯ್ತು.
ಓ
ಅಂಡ್ ನಾನು ಸ್ವಲ್ಪ ಮೂವೀಸ್ ಎಲ್ಲ ಬರೀ ಲಾ ಮೂವೀಸೇ ನೋಡ್ತಾ ಇದ್ದೆ. ನನ್ಗೆ ಅದೊಂಥರ ಕ್ಯೂರಿಯಾಸಿಟಿ.
ಓ ರೈಟ್. ಸೊ ಯಾರಾದ್ರೂ ಇದಾರಾ?
ಲೈಕ್ ಇವಾಗ ಒಂದು ಒಂದು ಕ್ರಿಮಿನಲ್ ಅವ್ನ್ ಮಾಡಿರ್ಬೋದು, ಬಟ್ ಹಂಗೂ ಒಂದು ಲಾಯರ್, ಡಿಫೆನ್ಸ್ ಲಾಯರ್ ಅವನ್ನ ಹೆಂಗೋ ಬಚಾವ್ ಮಾಡ್ತಾನೆ ಒಂದು ಸ್ಮಾಲ್ ಇದನ್ನ ನೋಡ್ಕೊಂಡು.
ಹ ಹಾ ಕರೆಕ್ಟ್, ಅದೇ.
ಅದೆಲ್ಲ ನನ್ಗೊಂಥರ ಕ್ಯೂರಿಯಾಸಿಟಿ, ಅದ್ ಹೆಂಗೆ ಅವರು, how are they able to argue and get get this thing for him.
ಹ್ಮ್ right Right,
So ನನ್ಗೆ ಅದೊಂದು ಕ್ಯೂರಿಯಾಸಿಟಿ. ಮೂರೊತ್ತು ನಾನು ಒಂಥರ ಲಾ ಫಿಲಮ್ ಲಾ ಫಿಲಮ್ ನೋಡ್ತಾನೇ ಇದ್ದೆ.
ಓಕೆ.
ಹಂಗಾಗಿ ಇಲ್ಲಿ ರಿಸರ್ಚ್ ಮಾಡ್ಬೇಕಾದ್ರೆ ಫಸ್ಟ್ ಅಕೌಂಟಿಂಗ್ ಬುಕ್ ಕೀಪಿಂಗ್ ಮಾಡೋಣ ಅನ್ಕೊಂಡೆ. Then ನನ್ನ ಹಸ್ಬೆಂಡ್ ಹೇಳಿದ್ರು, ನೋಡು ಈ ತರ ಒಂದ್ ಪ್ರೊಫೆಷನ್ ಅಂತ ಇದೆ, ನಿನಗೆ ಎನಿವೇ ಲಾ ನಲ್ಲಿ ಇಂಟ್ರೆಸ್ಟ್ ಇದೆ, why don't you do this ಅಂದ್ರು.
ಹ್ಮ್ ಹ್ಮ್ ರೈಟ್, ಇಂಟ್ರೆಸ್ಟ್ ಇದೆ. ಹಾ, ಓ ಗುಡ್,
ನಾನು I said okay, let me, it it was just a trial when I join the diploma in paralegal studies.
right. Hmm hmm
So it was just a trial for me.
ಆ ಡಿಪ್ಲೊಮೊ ಇನ್ ಪ್ಯಾರಾಲೀಗಲ್ ಸ್ಟಡೀಸ್ ಎಲ್ಲಿ ಮಾಡಿದ್ ನೀವು?
Trias college ಅಂತ ಇಲ್ಲಿ ಒಂದಿದೆ. ಟ್ರಯಾಸ್ ಕಾಲೇಜ್ ನಲ್ಲಿ they offer diploma in paralegal studies ಅಂತ.
ಓಕೆ. hmm Okay okay.
These are all okay. Another thing Ashwini ಅವರೇ, ಈ ಪರ್ಟಿಕ್ಯುಲರ್ ಪ್ರೊಫೆಷನ್ ಬರಬೇಕು ಅಂದ್ರೆ ಲಾ ಸೊಸೈಟಿ ಅವರು ಕೆಲವೊಂದು ಇನ್ಸ್ಟಿಟ್ಯೂಷನ್ ಮಾತ್ರ ಪರ್ಮಿಷನ್ ಕೊಟ್ಟಿದ್ದಾರೆ to Give all these ಇದು ಆ, ಈ ಇನ್ಸ್ಟ್ರಕ್ಷನ್ ಕೊಡೋದಕ್ಕೆ ಅವ್ರಿಗೆ ಮಾತ್ರ ಇರೋದು.
ಹ್ಮ್ Oh. ಓಕೆ.
ಸೊ ಆ ಪ್ರೋಗ್ರಾಮ್ ಮಾಡಿದ್ರೆ ಮಾತ್ರ you will be eligible eligible to take the paralegal licensing.
Eligible to do it. Oh God.
So ಹಂಗಾಗಿ ನಾನೊಂದ್ ಸ್ವಲ್ಪ ರಿಸರ್ಚ್ ಮಾಡಿದೆ. ಇವರು ಪಾಪ ನನ್ನ ಹಸ್ಬೆಂಡ್ ರಿಸರ್ಚ್ ಮಾಡಿದ್ರು.
ಅದೇ ಅದೇ ಹಾ.
ಮಾಡ್ಬಿಟ್ಟು he said, "This is good, just try.
Okay. Hmm hmm.
See, it's not necessarily you have to practice as a you know separate licensed paralegal.
Right right right.
ನೀನು you can go work in a law office also" ಅಂತ.
Correct. Correct.
So ಹಂಗಾಗಿ I started it. I found it very interesting.
Right.
ತುಂಬಾ ಒಂಥರ ಆ ಲಾ ಅನ್ನೋದು ಒಂದು, it's like, how do I say, it's more like, for me it's a passion.
Right.
Law is passion because it's not just about A plus B is equal to C ಅಲ್ಲ.
Right. Hmm hmm.
ಲಾ ಅನ್ನೋದು there are lot of things. ಆ A Plus B ನಲ್ಲಿ ಏನೋ ಒಂದಷ್ಟು ಅಡಗಿರತ್ತೆ.
Okay.
The result may not be C, it might be D E, you don't know.
Hmm hmm. C, yeah. Correct.
So that's how I learned.
Correct correct.
Like, it was very interesting for me how these uh,
Hmm hmm. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಲಾ ಓದಿರೋರು ಅಥವಾ?
actually, you know what, Ashwini, ಯಾರು ಇಲ್ಲ ಎಕ್ಸೆಪ್ಟ್ ನಮ್ಮ ಮಾವ ಲಾ ಓದಿದ್ರು.
ಓ. ಹ್ಮ್. ಓ ಓಕೆ ಓಕೆ.
ನಮ್ಮ ಮಾವ ಲಾ ಓದಿದ್ರು.
ಹ್ಮ್.
ಇನ್ಫ್ಯಾಕ್ಟ್ ನಾನು every other day I miss my ಮಾವ. ಯಾಕಂದ್ರೆ ಅವ್ರಿದ್ದಿದ್ರೆ ಮೋಸ್ಟ್ಲಿ ನನ್ ಜೊತೆ ಬಂದು ಆಫೀಸ್ ನಲ್ಲಿ ಕುತ್ಕೊಂಡು ಕೇಸಸ್ ಎಲ್ಲ ನೀ ಹಿಂಗ್ ಮಾಡು, ಹಂಗ್ ಮಾಡು ಅಂತ ಹೇಳೋರು, ಸಜೆಷನ್ ಕೊಡೋರು.
ನೋಡ್ತಾ ಸಜೆಷನ್ ಕೊಡೋರು ನಿಮ್ಗೆ. Right right.
So ಹಂಗಾಗಿ ನನ್ಗೆ I started this this in paralegal studies ಮಾಡಿದೆ.
ರೈಟ್.
ಆಮೇಲೆ next step was my licensing exam. ಅದು ಸಿ ಒಂದು, I mean, ನನ್ ಬಗ್ಗೆ ಹೊಗಳ್ಕೊಂತೀನಿ ಅಂತ ಅನ್ಕೋಬೇಡಿ, ಬಟ್ ನನಗೇನಂದ್ರೆ when I choose something, I am very dedicated about.
ಹಾ. ಹಾ. Right. S, ಅದು ಕಂಪ್ಲೀಟ್ ಮಾಡ್ಬೇಕು, ಪೂರ್ಣ ಮಾಡ್ಬೇಕು.
Yeah, I am very dedicated and I always, ನನ್ಗೆ ಅದೊಂದು ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಅಯ್ಯೋ ಮಾರ್ಕ್ಸ್ ಮಾರ್ಕ್ಸ್ ಹಂಗಲ್ಲ, ನಂಗೆ ಒಂಥರ it is like a benchmark for me that I I know this.
Right. ಹ್ಮ್. ಹ್ಮ್. Correct. Right.
So ಹಂಗಾಗಿ ಒಂಥರ ತುಂಬಾ ಒಂಥರ ಡೆಡಿಕೇಶನ್ ನಲ್ಲಿ ಮಾಡಿದೆ.
Right.
And first instance only I pass the bar. So <laughs> thank you.
Congratulations. Yeah. ಹಾ.
So ಆಮೇಲೆ the next step was, do I work for a law firm or do I work as an individual?
Okay.
As an individual ನಮ್ ಪ್ರೊಫೆಷನ್ ನಲ್ಲಿ ಸ್ವಲ್ಪ ಕಷ್ಟ ಇದೆ.
Hmm hmm. ಓಕೆ.
ಯಾಕಂದ್ರೆ ನಾವು ರೆಗ್ಯುಲೇಟೆಡ್ ಫ್ರಮ್ ಲಾ ಸೊಸೈಟಿ ಇರೋದ್ರಿಂದ ಕೆಲವೊಂದು we need to ಅಂತ ಜಾಗ್ರತೆ ಆಗಿರ್ಬೇಕು.
ಹ್ಮ್. ಹ್ಮ್ ಹ್ಮ್.
ಯಾಕಂದ್ರೆ ಏನಾಗತ್ತೆ, ನಾವ್ ಏನೋ ಒಂದ್ ಅಡ್ವೈಸ್ ಕೊಡ್ತೀವಿ, ಒಂದ್ ವೇಳೆ ಆ ಕ್ಲೈಂಟ್ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ನಮ್ ಹಿಂದೆ ಹಾ ಅದಕ್ಕೆ ಲಾ ಸೊಸೈಟಿ ಅವರು ಹೇಳ್ತಾರೆ ನಿಮಗೆ until or unless you are confident, don't go on to the field, ಆ ತರ.
ನಿಮ್ ತಲೆಗ್ ಬರತ್ತೆ. ಹ್ಮ್. hmm. Right.
ಸೊ ಹಂಗಾಗಿ ನನಗೆ I I mean I been lucky throughout.
Correct.
ನನ್ಗೆ ಒಬ್ರು ಮೆಂಟರ್ ಸಿಕ್ಕಿದ್ರು, ಅವರು ಕನ್ನಡದವ್ರೆ.
Hmm hmm. Hmm hmm.
ಅವರು ನನಗೆ ಗೈಡ್ ಮಾಡಿದ್ರು. ಫಸ್ಟ್ ಇನಿಷಿಯಲಿ ನಾನು ಅವ್ರ ಹತ್ರ ಮಾತಾಡಿದಾಗ ಅವ್ರು ಒಂದಷ್ಟು ಹೇಳಿದ್ರು, but then when I met her personally ಅವ್ರು ಹೇಳಿದ್ರು, ಇಲ್ಲಮ್ಮ, ನೀ ಇಷ್ಟು ಇಂಟ್ರೆಸ್ಟ್ ತಗೊಂಡ್ ಮಾಡ್ತಾ ಇದ್ಯಾ, ಒಂದ್ ಕೆಲ್ಸ ಮಾಡು, ನೀನ್ ಶುರು ಮಾಡಿ ನಿನ್ ಕಂಪನಿನ, ನಾನ್ ಫಸ್ಟ್ ಇನಿಷಿಯಲಿ ಕ್ಲೈಂಟ್ಸ್ ಕೊಡಕ್ ಶುರು ಮಾಡ್ತೀನಿ ಅಂತ.
Right. Hmm hmm. ಓ
ಸೊ ಹಂಗಾಗಿ my journey started.
so ನೀವು ಈ Profession ಅನ್ನ ನೀವು ಎಜುಕೇಶನ್ ಎಲ್ಲ ಮುಗಿಸ್ಕೊಂಡು, ಇಲ್ಲಿ ಡಿಪ್ಲೊಮೊ ಏನ್ ಹೇಳಿದ್ರಲ್ಲ ಅದೆಲ್ಲ ಮುಗಿಸ್ಕೊಂಡ್ಮೇಲೆ ಯಾರ ಹತ್ರನಾದ್ರೂ ಈಗ ಇಂಡಿಯಾದಲ್ಲಿ ಪ್ರಾಕ್ಟೀಸ್ ಮಾಡ್ತಾರಲ್ವಾ, ಸೀನಿಯರ್ ಹತ್ರ ಪ್ರಾಕ್ಟೀಸ್ ಮಾಡ್ಕೊಂಡು ಅವರು ಅವರಿಂದ ಒಂದು ಎಕ್ಸ್ಪೀರಿಯನ್ಸ್ ತಗೊಂಡ ಮೇಲೆ ಕೇಸಸ್ ನ ಸ್ಟಾರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. So I I I think that might be the thing.
So yeah yeah so that is what.
So ನಿಮ್ಮ ಇದ್ರಲ್ಲಿ ಹೆಂಗೆ ಆಯ್ತದು?
ಸೊ ಅದೇ ಅಶ್ವಿನಿ, ನನ್ ಏನಂದ್ರೆ ಇನಿಷಿಯಲಿ ನಾನು ಒಂದ್ ಕಡೆ ಹೋಗ್ತಾ ಇದ್ದೆ, but it was more like a volunteering, she was not paying me.
okay Okay
But then ಇವ್ರು ಅದೇ ನಾನು ಹೇಳಿದ್ನಲ್ಲ ಕನ್ನಡದವರು, ಅವ್ರು ನನಗೆ ಹೇಳಿದ್ರು, ಯಾಕೆ ಈ ತರ ಮಾಡ್ತಾ ಇದೀಯಾ, ನಿನಗೆ ಎನಿವೆ ನಾಲೆಡ್ಜ್ ಇದೆ, ನಾನು ಯಾಕಂದ್ರೆ ಕೇಸಸ್ ಮಾಡೋದ್ರಿಂದ ನಾನ್ ನಿನಗೆ ಹೆಲ್ಪ್ ಮಾಡ್ತೀನಿ, ನೀನು ಮಾಡ್ಕೊ.
ಹಾ ಇದೆ. ಹಾ ಕರೆಕ್ಟ್
ನಿಂದ್ ಏನಂದ್ರೆ ನಾವು ಕಂಪನಿ ಶುರು ಮಾಡ್ಬೇಕಾದ್ರೆ ನಾವು ಒಂದ್ ಎರರ್ ಅಂಡ್ ಒಮಿಷನ್ ಇನ್ಶೂರೆನ್ಸ್ ತಗೋಬೇಕಾಗತ್ತೆ, ಅದಿಲ್ಲದೆ ನಾವು ಮಾಡಂಗಿಲ್ಲ.
correct ರೈಟ್ ರೈಟ್
ಸೊ ಅವ್ರು ಹೇಳಿದ್ರು, ನಿನ್ ಇನ್ಶೂರೆನ್ಸ್ ತಗೋ, ನಿನ್ ಕಂಪನಿ ಶುರು ಮಾಡ್ಕೋ, ನಾನ್ ಕೊಡ್ತೀನಿ.
ಹ್ಮ್ ಓ
ಸೊ ಇನಿಷಿಯಲಿ ಸ್ವಲ್ಪ ಸ್ಟ್ರಗಲ್ ಇತ್ತು, ಯಾಕಂದ್ರೆ ನಾನು ಶುರು ಮಾಡಿದ ತಕ್ಷಣ ಕೋವಿಡ್ ಬಂತು.
ರೈಟ್ Correct.
So it was like a standstill little bit of time.
ಹೌದು, ಅದೆಲ್ಲ ಹರ್ಡಲ್ಸ್ ನ ದಾಟಿನೇ ತಾನೇ success ನ ರೀಚ್ ಮಾಡಕ್ ಸಾಧ್ಯ.
Yeah, so ಇನಿಷಿಯಲಿ ಅದೆಲ್ಲ ಇತ್ತು ಪ್ರಾಬ್ಲಮ್ಸ್ಗಳು. But then after Covid, in fact I had a lot of clients coming in, and uh, based on how we were performing, how we were um, uh, giving our services to clients, ನನಗೆ ಸುಮಾರು ಜನ ಬರ್ತಾ ಇದ್ದಾರೆ.
Right. oh hmm ಓಕೆ ಯಾ ಸವಿತಾ ಅವರೇ, ನಮ್ ವೀಕ್ಷಕರಿಗೆ ಕಾಮನ್ ಆಗಿ ಒಂದು ಕ್ವೆಶನ್ ಇದೆ, ನನ್ಗೂ ಕ್ವೆಶನ್ ಇದೆ. ಯಾಕಂದ್ರೆ ಇಂಡಿಯಾದಲ್ಲಿ ನಾವು ಕೋರ್ಟ್ ಹೇಗಿರುತ್ತೆ, ಎನ್ವಿರಾನ್ಮೆಂಟ್ ಹೇಗಿರುತ್ತೆ, ಜಡ್ಜ್ ಕೂತ್ಕೋತಾರೆ, ಅಪರಾಧಿ ನಿರಪರಾಧಿ ಫಾರ್ ಲಾಯರ್ ಎರಡು ಕಡೆ ಇರ್ತಾನೆ ಇರ್ತಾರೆ.
ಯಾ,
ಸೊ ಅವ್ರ ವಾದ ವಾಗ್ವಾದ ಎಲ್ಲ ನಡೆಯುತ್ತೆ, ಆಮೇಲೆ ನ್ಯಾಯಾಧೀಶರೇ ತೀರ್ಪು ಕೊಡ್ತಾರೆ. ಸೊ ಈ ಎಲ್ಲ ಎನ್ವಿರಾನ್ಮೆಂಟ್ ಇಂಡಿಯಾದಲ್ಲಿ ನೋಡಿದೀವಿ. ಇಲ್ಲಿ ಕೆನಡಾದಲ್ಲಿ ಯಾವ ರೀತಿ ಈ ಕೋರ್ಟಿನ ವಾತಾವರಣ, ಪರಿಸರ ಮತ್ತು ಯಾವ ರೀತಿ ಕಾನೂನಿನ ವ್ಯವಸ್ಥೆ ಹೇಗಿರುತ್ತೆ ಅಂತ ಒಂಚೂರು ಸಂಕ್ಷಿಪ್ತವಾಗಿ ಹೇಳಿದ್ರೆ ಖುಷಿ ಆಗತ್ತೆ.
ಖಂಡಿತ. ಸೊ I mean ಇಂಡಿಯಾನಲ್ಲಿ ನಾನು ನಿಮ್ಗೆ ಮುಂಚೆನೆ ಹೇಳಿರೋ ತರ ಲೀಗಲ್ ಪ್ರೊಫೆಷನ್ ಅಲ್ಲಿ ಇರ್ಲಿಲ್ಲ, ಬಟ್ ಒಂದ್ ಯಾವ್ದೋ ಒಂದ್ ಎರಡ್ ಸಲ ಹೋಗಿ ನೋಡಿದೀನಿ.
ಹಾ ಓಕೆ
ಲೈಕ್ ಒಂಥರ ಗಡಿಬಿಡಿ ಅದು. ಇಲ್ಲಿ ಫಸ್ಟ್ ಟೈಮ್ ನಾನು ಕೋರ್ಟ್ಗೆ ಹೋದಾಗ ಅಶ್ವಿನಿ ಅವರೇ, ನನಗೆ ನನ್ನ ಎಂಜಿಲ್ ನುಂಗಕ್ಕೂ ಭಯ ಆಗ್ತಾ ಇತ್ತು.
ಹಾ ಓ ವಾವ್
ಯಾಕಂದ್ರೆ ಅಷ್ಟು ಸೈಲೆನ್ಸು, ಅಷ್ಟು ಒಂಥರ it's a totally different environment, ತುಂಬಾ ಒಂಥರ ಡಿಫ್ರೆಂಟ್ ಇತ್ತು.
okay ಹ್ಮ್ ಹ್ಮ್
ಹಂಗಾಗಿ was like a little bit scared. So ನನ್ನ ಫಸ್ಟ್ ಕೇಸ್ ನಾನು ವಾದಾಡ್ಬೇಕಾದ್ರೆ ನನ್ನ ಎಸ್ಪೆಷಲಿ ಸ್ಮಾಲ್ ಕ್ಲೇಮ್ಸ್ ಕೋರ್ಟ್, ಯಾಕಂದ್ರೆ ಲ್ಯಾಂಡ್ ಲಾರ್ಡ್ ಟೆನೆನ್ಸಿ ಬೋರ್ಡ್ ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ, ಅದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಕಂಪೇರ್ ಟು ಇದು.
ಕರೆಕ್ಟ್. Indian
That is more of a informal landlord tenancy board.
Okay
So ಅದು ಅಷ್ಟು ನಿಮಗೆ ಒಂಥರ ಇದು ಈ ತರಾನೇ ಇರ್ಬೇಕು ಅನ್ನೋದಿಲ್ಲ, ಸ್ವಲ್ಪ it's it's ಹಾ ವಿಭಿನ್ನವಾಗಿರತ್ತೆ.
ವಿಭಿನ್ನವಾಗಿರತ್ತೆ. ಹ್ಮ್ ಹ್ಮ್ ಹ್ಮ್
ಬಟ್ ಇದು ಕೋರ್ಟ್ ಬಂದು ನನ್ನ ಸ್ಮಾಲ್ ಕ್ಲೇಮ್ಸ್ ಕೋರ್ಟ್ ಅಂತ ಎಲ್ಲಿ ಪ್ರಾಕ್ಟೀಸ್ ಮಾಡ್ತೀನೋ ಅದು the proper court, judge ಈ ಕಡೆ ಪ್ಲೇಂಟಿಫ್, ಆ ಕಡೆ ಡಿಫೆಂಡೆಂಟು, ಹಂಗೆ ಇರತ್ತೆ.
ಹ್ಮ್ okay ಹಾ ಸೇಮ್ ಇಂಡಿಯಾದಲ್ಲಿ ಹೇಗಿರುತ್ತೆ process?
That's how same ಒಂದ್ ಕಡೆ ಪ್ಲೇಂಟಿಫ್, ಒಂದ್ ಕಡೆ ಡಿಫೆಂಡೆಂಟ್. ಅಂಡ್ ಅವರು ಬೋರ್ಡ್ ಎಲ್ಲ ಹಾಕಿರ್ತಾರೆ, ಪ್ಲೇಂಟಿಫ್ ಗಳು ಈ ತರ ಈ ಕಡೆ ಕೂತ್ಕೋಬೇಕು, ಡಿಫೆಂಡೆಂಟ್ ಈ ಕಡೆ ಕೂತ್ಕೋಬೇಕು.
ಹ್ಮ್ ಸೊ ನಮ್ಮ ಇಂಡಿಯಾದಲ್ಲಿ Lawyers ಯೂಶುವಲ್ ಆಗಿ ಕರಿ ಕೋಟ್ ಅನ್ನ ಹಾಕ್ತಾರೆ, ಯೂನಿಫಾರ್ಮ್ ಇರತ್ತೆ, ನ್ಯಾಯ ದೇವತೆಗೆ ಕಣ್ಣನ್ನ ಕಟ್ಬಿಟ್ಟಿರ್ತಾರೆ, ತಕಡಿ ಇರತ್ತೆ.
ಆಕ್ಚುಲಿ
ಸೊ ಆತರ ಏನಾದ್ರು ಇಲ್ಲಿ ಏನಾದ್ರು ಆತರ ಏನಾದ್ರು?
ಆಕ್ಚುಲಿ ನಾನು ಗುಡ್ ಕ್ವೆಶನ್. ನಾನು I have not seen that ನ್ಯಾಯದೇವತೆ ಇದನ್ನ ನೋಡಿಲ್ಲ. ಹಿಂದ್ಗಡೆ ಜಸ್ಟ್ ಆಂಟಾರಿಯೋದು ಇದೆಲ್ಲ ಇರತ್ತೆ.
ಓಕೆ
ಸೊ ಹಂಗಾಗಿ ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ ನ್ಯಾಯದೇವತೆ ಅಲ್ಲಿ ಇದಾರ ಇಲ್ವಾ. ಮೇ ಬಿ ಅಲ್ಲಿ ಹಿಂದ್ಗಡೆನೆ ಇದಾರೆ ಅನ್ಸತ್ತೆ ನನಗೂ, because case ಮಾಡ್ಬೇಕಾದ್ರೆ I am not kind of looking at those things ಅಲ್ಲ.
right correct I nine I I definitely but ನಮ್ಗೊಂದು ಕುತೂಹಲ ಇದೆ ವೀಕ್ಷಕರಿಗೆ ಕನ್ವೆ ಮಾಡ್ಬೇಕು ಅಂತ.
ಹಂಗಾಗಿ I know, ಖಂಡಿತ,
ಮತ್ತೆ ಇಂಡಿಯಾದಲ್ಲಿ ಒಂದು ಭಗವದ್ಗೀತೆ ಒಂದು ಹೋಲಿ ಗ್ರಂಥವನ್ನ ಇಟ್ಬಿಟ್ಟು ಸತ್ಯವನ್ನೇ ಹೇಳ್ತೇನೆ, ಸತ್ಯವನ್ನ ಬಿಟ್ಟು ಇನ್ನೇನು ಹೇಳೋದಿಲ್ಲ ಅಂತ ಪ್ರಮಾಣವನ್ನ ಮಾಡಿಸ್ತಾರೆ.
ಎಸ್, ಖಂಡಿತ,
ಸೊ ಇಲ್ಲಿಯೂ ಕೂಡ ಅದೇ ರೀತಿ ಏನಾದ್ರು ನಡೆಯುತ್ತಾ?
ಕರೆಕ್ಟ್, ಹೌದು.
ಹಾ,
ಇಲ್ಲಿ ಹೆಂಗೆ ಅಂದ್ರೆ it's called as affirmation.
Okay
So ಅವ್ರು ಕೇಳ್ತಾರೆ ಜಡ್ಜ್, ನೀವು ಹೋಲಿ ಬೈಬಲ್ ಇಲ್ಲ ನಿಮ್ಗೆ ಯಾವ್ದಾರು ಹೋಲಿ ಬುಕ್ ನೀವು ತಂದಿದ್ರೆ ನೀವು ಅದನ್ನ ಮೇಲೆ ಇಟ್ಟು ಪ್ರಮಾಣ ಮಾಡ್ಬೋದು, ಇಲ್ಲಾಂದ್ರೆ just an affirmation, whatever I say is true and ಅದು ಜಸ್ಟ್ ಅನ್ ಅಫರ್ಮೇಶನ್, ಅದು ಯಾವ ಬುಕ್ಕು ಗೀಕು ಬೇಡ, ನೀವು you are just affirming ಓರಲ್ ಆಗಿ ಹೇಳಿ ಅಂತ ಹೇಳಿ ಎನಿ ವಿಟ್ನೆಸ್ ನ ನೀವು ಕೂರ್ಸಕ್ಕಿಂತ ಮುಂಚೆ ಫಸ್ಟ್ ಥಿಂಗ್ ಅದ್ ಮಾಡ್ಲೇಬೇಕು.
ಹಾ ಓಕೆ ಮುಟ್ಟುಬಿಟ್ಟು ಓ oral ಆಗಿ ಹೇಳಿ ಅಂತ. ಓ ಸೊ ಯೂನಿಫಾರ್ಮ್ಸ್ ಏನಾದ್ರು ಇದೆಯಾ ಇಲ್ಲಿ?
ಯೂನಿಫಾರ್ಮ್ ಅಂತ ಟೆಕ್ನಿಕಲಿ ಫಾರ್ Lawyers ಇರುತ್ತೆ, ಲಾಯರ್ ಲಾಯರ್ ಕೋಟ್ ಹಾಕ್ತಾರೆ, ಬಟ್ ಅದು ಲಾಯರ್ ಕೋರ್ಟ್ಗಳು ಬರೋದು ಸುಪೀರಿಯರ್ ಕೋರ್ಟ್ಗಳಿಗೆ, ದೊಡ್ಡ ಕೋರ್ಟ್ಗೆ.
ಓಕೆ ಹಾ
ಸ್ಮಾಲ್ ಕ್ಲೈಮ್ಸ್ ಕೋರ್ಟ್ ನಲ್ಲಿ ಜಸ್ಟ್ ನಮ್ ಸೂಟು ಇದು ಹಾಕೊಂಡ್ ಹೋಗ್ಬೇಕು. There is an attire basically suit ಆ ತರ ಹಾಕೊಂಡ್ ಹೋಗ್ಬೇಕು, but there is no black coat ಇಲ್ಲ.
ಸೂಟ್ ಹಾ ಹಾ ಹಾ
ಲಾಯರ್ ಅಂಡ್ Lawyers ಮಾತ್ರ ಬ್ಲಾಕ್ ಕೋಟ್, ನಮ್ ಪ್ಯಾರಾಲೀಗಲ್ಸ್ ಇಲ್ಲ technically.
okay okay
but Lawyers ಗಳು ಹಾಕೊಳ್ಳೋದು ಬರೀ superior court, yeah superior ಕೋರ್ಟ್ಗೆ ಹಾಕೊಂಡು.
oh wow, very nice very nice. So ಈಗ ಇಂಡಿಯಾದಲ್ಲಿ ನಾವು ನೀವು ನಿಮಗ್ ಚೆನ್ನಾಗಿ ಗೊತ್ತಿರುತ್ತೆ ಈ ಸೆಕ್ಷನ್ಸು, ಈ ಆಕ್ಟ್ಗಳು, ಒಂದೊಂದು ಕೇಸಿಗೂ ಇಷ್ಟಿಷ್ಟೊಂದು ರೂಲ್ಸು ಅದೆಲ್ಲ ಇದ್ದೇ ಇರುತ್ತೆ, ನಮ್ಮ ಇಂಡಿಯಾದ ಲಾ ಅಲ್ಲಿ ಇದ್ದೇ ಇರುತ್ತೆ. ಸೊ ನಿಮಗೆ ಏನಾದ್ರೂ ಅಲ್ಲಿ ಲಾ ಸೆಕ್ಷನ್ಸ್ಗೂ ಇಲ್ಲಿಗೂ ಏನಾದ್ರೂ ವಿಭಿನ್ನತೆ ಏನಾದ್ರೂ ನಿಮ್ಗೆ ಅನ್ಸಿದ್ಯಾ?
ಆ ವಿಭಿನ್ನತೆ ಅನ್ನೋದಕ್ಕಿಂತ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ ಅಶ್ವಿನಿ, ಯಾಕಂದ್ರೆ ಇಲ್ಲಿ ತುಂಬಾ ಜನ ಇಂಡಿಯನ್ ಕ್ಲೈಂಟ್ಸು, ಅವ್ರಿಗೆ ಏನಂದ್ರೆ they have a perception, ಓ ನಾನು ಈ ಟೆನೆಂಟ್ ನ ಒದ್ದು ಹಾಕ್ಬೇಕು, ನಾನು ಪೊಲೀಸನ್ ಕರೆದ್ಬಿಟ್ಟು ಒದ್ದು ಹಾಕಿಸ್ತೀನಿ.
ಹ್ಮ್ ಓ
ಇಲ್ಲಿ ಅವ್ರಿಗೆ ಅರ್ಥ ಇಲ್ಲ, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಹೆಂಗೆ ಅಂದ್ರೆ ಪೊಲೀಸಿಗೆ ಕ್ರಿಮಿನಲ್ ಜೂರಿಸ್ಡಿಕ್ಷನ್, ಅದು ಬಿಟ್ಟು ಅವ್ರು ಏನು ಮಾಡಲ್ಲ.
ಹ್ಮ್ ಓ
ತಲೆಕೆಳಕಾಗಿ ನಿಂತ್ರು ಅವ್ರು ಏನು ಮಾಡಲ್ಲ.
ಓಕೆ
ಎಷ್ಟೊಂದ್ ಸಲ ಏನಾಗಿದೆ, ನನ್ನ ಕ್ಲೈಂಟ್ಸ್ ಗಳು ಪೊಲೀಸನ್ ಕರೆದಿದ್ದಾರೆ, ಪೊಲೀಸ್ ಅವರು ನೀವು ಹೋಗ್ರಿ ಬೋರ್ಡ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಹೋಗಿ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಾರೆ.
ಹ್ಮ್ ಹ್ಮ್
ಅಲ್ಲಿ ಇಂಡಿಯಾನಲ್ಲಿ ಆಗತ್ತೆ, ನೀವು ಪೊಲೀಸನ್ ಕರ್ಕೊಂಡ್ ಬಂದ್ಬಿಟ್ಟು ಅವ್ನ್ ಒದ್ದು ಹಾಕ್ತೀರಾ, ಇಲ್ಲಿ ಆಗಲ್ಲ.
ಇಂಡಿಯಾದಲ್ಲಿ ಕರೆಕ್ಟ್. ಮತ್ತೆ ಇಲ್ಲಿ ಹೇಗೆ ಮತ್ತೆ?
ಇಲ್ಲಿ how the process work is, ನೀನ್ any landlord tenancy you have to go to the board.
hmm O
Board ಇಂದ ಆರ್ಡರ್ ಬಂದ್ಮೇಲೆ ಆರ್ಡರ್ ನ ತಗೊಂಡೋಗ್ ಶರೀಫ್ ಅಂದ್ರೆ ಪೊಲೀಸ್ ಕೊಟ್ರೆ ಅವ್ರು ತೆಗ್ದಾಕೋ ಅವಾಗಿದೆ ಅವ್ರಿಗೆ.
ಹ್ಮ್ ಓಕೆ
ಅವ್ರಿಗೆ ವಿತೌಟ್ ಅ ಕೋರ್ಟ್ ಆರ್ಡರ್ ಅವ್ರು ತೆಗ್ದು ಹಾಕಕ್ ಆಗಲ್ಲ.
ಓ
ಸೊ ಇಲ್ಲಿ ಎಲ್ಲ it's like a particular ಈ ಈ ಕೋರ್ಟ್ಗೆ ಸಿವಿಲ್ ಜುರಿಸ್ಡಿಕ್ಷನ್ ಅಂದ್ರೆ ಅಷ್ಟೇ ನೋಡೋದು, ಅದು ಕ್ರಿಮಿನಲ್ ಹೋಗಲ್ಲ ಅವರು.
ಓಕೆ okay
So there is no overlapping ಎಲ್ಲೂ ಇಲ್ಲ.
ಹ್ಮ್ ಹ್ಮ್ Hmm hmm
So it's very clear. Criminal ಅಂದ್ರೆ ಕಾಪ್ ಹತ್ರ ಹೋಗ್ತೀಯಾ, ಇದು ಕ್ರಿಮಿನಲ್ ಕೋರ್ಟ್ಗೆ ಹೋಗ್ತೀಯಾ.
ಹ್ಮ್ ರೈಟ್ ಫ್ಯಾಮಿಲಿ ಕೋರ್ಟ್
ಫ್ಯಾಮಿಲಿ ಅಂದ್ರೆ ಫ್ಯಾಮಿಲಿ ಕೋರ್ಟ್ಗೆ ಹೋಗ್ತೀಯ. ಫ್ಯಾಮಿಲಿ ಒಂದ್ ವಿಷಯದಲ್ಲಿ there might be cop involved because there is some criminal this thing involved in it.
inter relate ಇರತ್ತೆ ಅಂತ.
Like ಏನೋ ಅವನು ಜಗಳ ಆಡಿ ಅವಳು ಹೊಡೆದು ಬಿಡ್ದು ಮಾಡಿದ್ರೆ ಅವಾಗ ಕ್ರಿಮಿನಲ್.
ಹಾ, ಹೆರಾಸ್ಮೆಂಟ್ ಇದ್ರೆ ಹಾ
ಯಾ, ಬಟ್ ಅವ್ರು ಹೋಗಿ ಡಿವೋರ್ಸ್ ಕೊಡ್ಸಕ್ಕಾಗಲ್ಲ. ಡಿವೋರ್ಸ್ ನೀವು ಫ್ಯಾಮಿಲಿ ಕೋರ್ಟೇ ಹೋಗ್ಬೇಕು.
ಹಾ ರೈಟ್, ಫ್ಯಾಮಿಲಿ ಕೋರ್ಟ್ಗೆ ಹೋಗ್ಬೇಕು.
So it's like very streamlined. ಇಲ್ಲಿ ಎಲ್ಲಾನು ಸ್ಟ್ರೀಮ್ ಲೈನ್ ಆಗಿದೆ. ಈ ಕೋರ್ಟ್ ಇದೇ ಮಾಡತ್ತೆ, ಈ ಕೋರ್ಟ್ ಇಂದ ಇಷ್ಟೇ ಸಿಗೋದು, ಇನ್ನೊಂದು ಲ್ಯಾಂಡ್ ಲಾರ್ಡ್ ಟೆನೆನ್ಸಿ ಬೋರ್ಡೇ ನಿಮಗೆ ಎವಿಕ್ಷನ್ ಕೊಡ್ಸತ್ತೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ it's very streamline.
So ಇಂಡಿಯಾದಲ್ಲಿ ಈಗ ಕಾಮನ್ ಆಗಿ ಹೇಳ್ಬೇಕು ಅಂತಂದ್ರೆ ಪೊಲೀಸ್ ಬಂದ್ಬಿಟ್ಟು ಒಂದು ಕಳ್ಳನ ಹಿಡಿದು ಅಥವಾ ಅಪರಾಧಿನ ಕರ್ಕೊಂಡ್ ಹೋಗ್ಬಿಟ್ಟು ಜೈಲಿಗೆ ಹಾಕ್ಬಿಟ್ಟು ಆಮೇಲೆ ಎಫ್ ಐ ಆರ್ ಫೈಲ್ ಮಾಡಿ ಕೇಸ್ನ ರನ್ ಮಾಡ್ತಾರೆ. ಇಲ್ಲಿ ಯಾವ ರೀತಿ ನಡೆಯುತ್ತೆ?
ಇಲ್ಲಿ I mean criminal case ಜಾಸ್ತಿ ನನಗೆ ಗೊತ್ತಿಲ್ಲ, but still whatever knowledge I have, yeah.
ಹ. ಅಲ್ಲ, what ನಿಮ್ಗೆ ಏನ್ ಐಡಿಯಾ ಇದ್ರೂ ಹೇಳಿ.
So ಇಲ್ಲಿ ಹೆಂಗೆ ಅಂದ್ರೆ ದ ಸೇಮ್ ಥಿಂಗ್, ಅವ್ರನ್ನ ಕರ್ಕೊಂಡ್ ಹೋಗ್ತಾರೆ.
ಹ ಹಾ
ಅಂಡ್ ಇಲ್ಲಿ ಏನಾಗತ್ತೆ, ಅವ್ರನ್ನ ಕರ್ಕೊಂಡೋಗಿ ಕಸ್ಟಡಿಗೆ ಇಟ್ಕೊಂಡ್ರು there is something called as an arraignment.
ಹ್ಮ್ Okay ಹ್ಮ್
Arraignment ಅಂದ್ರೆ ನಿಮಗೆ ಅವಾಗ ಅರೆಸ್ಟ್ ಮಾಡೋ ಟೈಮ್ ನಲ್ಲಿ ಅವ್ರು ಹೇಳಲ್ಲ ಯಾವ ಚಾರ್ಜ್ ಮೇಲೆ ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತ.
Okay
You are under arrest ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರಟೋಗ್ತಾರೆ.
ಓಕೆ
ಅರೇನ್ಮೆಂಟ್ ಅಂದ್ರೆ ಜಡ್ಜ್ ಮುಂದೆ ಹೋಗ್ತಾರೆ, ಇವ್ರನ್ನ ಕರ್ಕೊಂಡ್ ಹೋಗ್ತಾರಲ್ಲ, ಆ ಒಂದ್ ಟೈಮ್ ನಲ್ಲಿ ಅವ್ರು ಹೇಳ್ತಾರೆ, ನಿಮ್ದು ಈ ಪರ್ಟಿಕ್ಯುಲರ್ ಇದ್ರಿಂದ ಈ under this section we are giving you, ಆ ತರ ಅವ್ರು ಅರೇನ್ಮೆಂಟ್ ಹೇಳ್ತಾರೆ.
ಹ್ಮ್ ಓಕೆ okay ಹ್ಮ್ ಹ್ಮ್
ಅದಾದ್ಮೇಲೆ ಬೇಲ್ ಅಪ್ಲಿಕೇಶನ್, ಅದಾದ್ಮೇಲೆ ಆಕ್ಚುಯಲ್ ಹಿಯರಿಂಗು ಎಲ್ಲ ಹೋಗುತ್ತೆ.
ಸೊ ಇಂಡಿಯಾ ತರನೇ bail, ಹಿಯರಿಂಗ್ಸು ಮತ್ತೆ ಎಲ್ಲಾ ಪ್ರಾಸೆಸ್ ಅದೇ ತರ ನಡೆಯುತ್ತೆ.
Yeah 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 yes yes
so ಈ ಜಡ್ಜು ಜಡ್ಜ್ ತೀರ್ಮಾನ ಕೊಡಕ್ ಮುಂಚೆ ಅವರು ಏನ್ ಹೇಳ್ತಾರೆ, ಒಂದು the court is adjourned for these many days ಅಥವಾ next hearing will be on this day ಅಂತ. ಸೊ ಇಲ್ಲೂ ಕೂಡ ಅದೇ ತರ ಪ್ರಾಸೆಸ್ ಇರುತ್ತಾ ಅಥವಾ ಲೈಕ್ how ಅವತ್ತೇ ಡಿಸಿಷನ್ ಆಗತ್ತಾ?
depending on the ಇದು situation and depending on the case.
Okay
Sometimes ಇವಾಗ ನನ್ನ ನನ್ನ ಎಕ್ಸ್ಪೀರಿಯನ್ಸ್, ನಂದು ಸಿವಿಲ್ ಕೋರ್ಟ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನಾನು ಒಂದ್ಸಲ ನಂದು ಬ್ಯಾರಿ ಕೋರ್ಟ್ ನಲ್ಲಿ ಒಂದು ಕೇಸ್ ಇತ್ತು.
ಹ್ಮ್ ಹಾ
It went on for a long time.
Okay
There was a three day hearing. ಮೂರ್ ದಿನ ಕಂಟಿನ್ಯೂಸ್ ನಾನು ಬ್ಯಾರಿಗೆ ಹೋಗ್ಬೇಕಾಯಿತು.
ಓಕೆ
ಅವರು ಜಡ್ಜು ಹೇಳಿದ್ರು, ನೀವುಗಳು ಇಷ್ಟು ದೂರದಿಂದ ಬರ್ತಾ ಇದ್ದೀರಾ, ನಾನು ನಿಮ್ಮನ್ನ ವೆಯ್ಟ್ ಮಾಡ್ಸಕ್ ಇಷ್ಟ ಇಲ್ಲ, ನಿಮಗ್ ಪರವಾಗಿಲ್ಲ ಅಂದ್ರೆ ನನಗೆ ಒನ್ ಅವರ್ ಟೈಮ್ ಕೊಡಿ, ಇವತ್ತೇ ನಾನು ಜಡ್ಜ್ಮೆಂಟ್ ಕೊಟ್ಬಿಡ್ತೀನಿ.
ಹ್ಮ್ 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 ಓ okay
ಮಾಡ್ತಾರೆ, because they also understand ದೂರದ ಮೇಲೆ ಬ್ಯಾರಿ ಎಲ್ಲ ಸಿಕ್ಕಾಪಟ್ಟೆ ದೂರ.
ತುಂಬಾ ದೂರ ಇರೋದ್ರಿಂದ.
ಸೊ ಅವ್ರು ಹೇಳ್ತಾರೆ, ನಾವು ಏನಕ್ಕಪ್ಪ ನಿಮ್ಗೆ, why do we want you to come back again, let's give you the judgment immediately ಅಂತ.
Correct, ಅದು ಮಾನವೀಯತೆಯ ಲಕ್ಷಣನೇ ಹೌದು.
ಎಸ್ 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 ಅಂಡ್ ಕೆಲವು ಜಡ್ಜಸ್ they will say ಇಲ್ಲ. ಒಂದೊಂದ್ಸಲ ಸಿವಿಲ್ ಇದ್ನಲ್ಲಿ ಏನಾಗುತ್ತೆ, ninety nine percent of the time ಅವರು ನಾವೆಲ್ಲ ಕೇಸ್ ವಾದಾಡಿ ಎಲ್ಲ ಆದ್ಮೇಲೆ they will send out the order to us by email.
ಹ್ಮ್ ಹ್ಮ್ hmm Right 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 ಹಾ
ಅವರು ನಮ್ ಮುಂದೆ ಹೇಳೋದು ಇಲ್ಲ. ಯಾಕಂದ್ರೆ ಅವ್ರು ಏನ್ ಮಾಡ್ತಾರೆ, ಸಮ್ ಜಡ್ಜಸ್ ಅವ್ರಿಗೆ ಡೌಟ್ ಇದ್ರೆ, ಒಂದ್ ವೇಳೆ ಇನ್ನ ನಾನು ಸ್ವಲ್ಪ ಮೆಟೀರಿಯಲ್ ನೋಡ್ಬೇಕು, ಇನ್ವೆಸ್ಟಿಗೇಟ್ ಮಾಡ್ಬೇಕು ಅನ್ನೋ ಆ ಜ ಅವಾಗ ಏನಾಗತ್ತೆ, ನಿಮಗೆ ಇಮಿಡಿಯೇಟ್ ಆಗಿ ಆರ್ಡರ್ ಗೊತ್ತಾಗಲ್ಲ, ರಿಸಲ್ಟ್ ಗೊತ್ತಿರಲ್ಲ ಬೇಸಿಕಲಿ.
ಹ್ಮ್ ಹ್ಮ್ ಇನ್ ನೋಡ್ಬೇಕು, ಇನ್ವೆಸ್ಟಿಗೇಟ್ ಮಾಡಿ ಹೇಳ್ಬೇಕು. ಹ್ಮ್ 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 ಹ್ಮ್.
ಸೊ ಆಮೇಲೆ ಅವರು ಕಳಿಸ್ತಾರೆ.